Hi, hello, welcome back to my channel SowmyaNitesh. ಇವಾಗ ನಾವು ಎಲ್ಲಿದ್ದೀವಿ ಅಂದರೆ, ನಾವು ನಮ್ಮ ಮನೆಗೆ ಬಂದಿದ್ದೀವಿ. ನೋಡಿ, ನಮ್ಮ ಪೂರ್ವಿ ಏನು ಮಾಡ್ತಿದ್ದಾಳೆ. ಪೂರ್ವಿ, ಹಾಯ್ ಮಾಡು.
ಹಲೋ, ನಾನು ಡೋರಾ. ನನ್ನ ಹೆಸರು
ನೋಡಿ, ನಾವು ಎಲ್ಲಿಗೆ ಬಂದಿದ್ದೀವಿ ಪೂರ್ವಿ.
ನಂಗೆ ಟ್ರಕ್ ಅಂದ್ರೆ ತುಂಬಾ ಇಷ್ಟ. ಈ ಗಾಡಿಗೆ 10 ಚಕ್ರ ಇದೆ. ಈ 10 ಚಕ್ರದ ಗಾಡಿ ತುಂಬಾ ದೊಡ್ಡದಾಗಿದೆ ಅಲ್ವಾ?
ಮನೆ ಮನೆ ಕಟ್ತಾ ಇದ್ದಾಳೆ ನೋಡಿ.
ಇದನ್ನ ಬುಲ್ಡೋಸರ್ ಗಾಡಿ ಅಂತ ಹೇಳ್ತಾರೆ. ಯಾವ್ದ್ರಿಂದನೂ ಇದು ಬರೋದನ್ನ ತಡೆಯಕ್ಕಾಗಲ್ಲ. ಇದ್ರ ಹೆಸರು ಕ್ರೇನ್. ಈ ಕ್ರೇನ್ ತನ್ನ ಉದ್ದವಾದ ಕೈಗಳಿಂದ ಎಷ್ಟು ಭಾರ ಬೇಕಾದ್ರೂ ಎತ್ತುತ್ತೆ. ಇದು ಕೆಂಪು ಬಣ್ಣದ ಫೈರ್ ಇಂಜಿನ್.
ಒಂದು ಬಾಣಲಿ ಇಟ್ಕೊಳ್ಳಿ, ಆಯಿಲ್ ಹಾಕ್ಕೋಬೇಕು ಒಂದು ಸ್ವಲ್ಪ. ನಿಮ್ಗೆ ಎಷ್ಟು ಬೇಕು ಅಷ್ಟು ಆಯಿಲ್ ಹಾಕ್ಕೊಳ್ಳಿ. ಸ್ವಲ್ಪ ಆಯಿಲ್ ಹೀಟ್ ಆಗಬೇಕು. ಆಯಿಲ್ ಹೀಟ್ ಆದಮೇಲೆ ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಳ್ರಿ. ಇವಾಗ ಈರುಳ್ಳಿ ಹಾಕ್ಕೋಬೇಕು ಒಗ್ಗರಣೆಗೆ. ಫ್ರೈ ಮಾಡ್ಕೋಬೇಕು ಒಂದು ಸ್ವಲ್ಪ. ಈರುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಫ್ರೈ ಆಗಬೇಕು. ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಇದು ಎಣ್ಣೆನಲ್ಲೇ ಫ್ರೈ ಆಗಬೇಕು. ಇದು ಕೂಡ ಒಳ್ಳೆ ಘಮ ಬರ್ತದೆ ನೋಡಿ.
ನೆಕ್ಸ್ಟು ಟೊಮೆಟೊ ಹಾಕೊಳ್ಳಿ. ಇದು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಕಲ್ಲುಪ್ಪು ಹಾಕೊಳ್ಳೋಣ, ಸ್ವಲ್ಪ ಬೇಗ ಸ್ಮ್ಯಾಶ್ ಆಗುತ್ತೆ ಟೊಮೆಟೊ. ಈಗ ಒಂದು ಸ್ವಲ್ಪ ಮಸಾಲ ಪೌಡರ್ ಹಾಕೋಣ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಳ್ರಿ. ಹಾಕಿ ಮಿಕ್ಸ್ ಮಾಡಬೇಕು ಇವಾಗ ಒಂದು ರೌಂಡು. ಈಗ ಹಸಿ ಅವರಕ್ಕಿ ಹಾಕೊಳ್ಳೋಣ ಸ್ವಲ್ಪ. ಇದ್ರ ಜೊತೆಗೆ ಪನ್ನೀರ್ ಹಾಕೋಣ. ಇವಾಗ ಮತ್ತೆ ಮಿಕ್ಸ್ ಮಾಡಬೇಕು. ಇವಾಗ ನಾವು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿರ್ತೀವಿ ಆ ಗ್ಲಾಸಲ್ಲಿ ನಾವು ಒಂದು ಗ್ಲಾಸ್ಗೆ 2 ಗ್ಲಾಸ್ ನೀರು ತಗೋಬೇಕು, ಇಲ್ಲ 1.5 ತಗೊಂಡ್ರೆ ನಡೆಯುತ್ತೆ. ನಾನು ಬಿಸಿನೀರು ಕಾಯಿಸಿರೋ ನೀರು ಎತ್ಕೊಂಡಿದ್ದೀನಿ. ಈಗ ಅಕ್ಕಿನ ನಾವು ತೊಳೆದು ವಾಶ್ ಮಾಡಿ ಇಟ್ಕೊಳ್ಳೋಣ. ಈಗ ಲೈಟಾಗಿ ಸ್ವಲ್ಪ ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ಕುದೀಲಿ. ತೊಳೆದಿಕ್ಕಿರೋ ಅಕ್ಕಿನ ನಾವು ಎತ್ತಾಕಬೇಕು. ಇವಾಗ ಅಕ್ಕಿ ಹಾಕೋಣ.
ಈಗ ಅಕ್ಕಿ ತೊಳೆದು ಹಾಕ್ಮೇಲೆ ಲೈಟಾಗಿ ಮಳ್ತಾ ಇದೆ. ಫೈನಲಿ ನಾವು ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮಿಕ್ಸ್ ಮಾಡೋಣ. ಇನ್ನೂ ಒಂದ್ಸಲ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ನೀವು ಚೆಕ್ ಮಾಡ್ಕೋಬೋದು. ಸ್ವಲ್ಪ ಸಾಲ್ಟ್ ಕಡಿಮೆ ಆಗಿದೆ, ಹಾಕೋಣ ಇನ್ನೊಂದು ಸ್ವಲ್ಪ. 2 ವಿಷಿಲ್ ಬಂದರೆ ಸಾಕು. ಈಗ ಲಿಡ್ ಕ್ಲೋಸ್ ಮಾಡೋಣ. ಚೆಕ್ ಮಾಡ್ಕೊಂಡು ಹಾಕೊಳ್ಳಿ ವಿಷಲ್ಲು. ಈಗ 2 ವಿಷಿಲ್ ಬಂದಮೇಲೆ ಗ್ಯಾಸ್ ಆಫ್ ಮಾಡಿ ಸಾಕು. ಪನ್ನೀರ್ ಪಲಾವ್ ರೆಡಿ ಆಗಿದೆ. ಹೇಗಾಗಿದೆ ನೋಡೋಣ. ವಿಷಲ್ ತೆಗೆದು ಆಮೇಲೆ ಕುಕ್ಕರ್ ಲಿಡ್ ಓಪನ್ ಮಾಡಿ. ಕಾಣಿಸ್ತಾ.
ಫೈನಲಿ ಪನ್ನೀರ್ ಪಲಾವ್ ರೆಡಿಯಾಗಿದೆ. ಇವತ್ತಿನ ಲಾಗ್ ನಿಮ್ಮ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಪ್ಲೀಸ್ ಎಲ್ಲರೂ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ಲಾಗ್ನಲ್ಲಿ. Thank you, bye, keep watching.